ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಬಾಳಬೆಳಕು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಹಿರಿಯರಿಗೆ ಬೇಕಾದಂಥ ಬಹಳ ಮುಖ್ಯವಾದಂಥ ವಿಷಯದ ಬಗ್ಗೆ ಮಾತಾಡೋಣ ಅಂತ. ಹುಟ್ಟಿದವರೆಲ್ಲ ಒಂದು ಬಾಲ್ಯಾವಸ್ಥೆ ದಾಟಿ ಯೌವನಾವಸ್ಥೆಗೆ ಹೋಗಿ ಮಧ್ಯವಯಸ್ಸು ಕಳೆದ ಮೇಲೆ ಹಿರಿಯರಾಗೋದು ಸಹಜ, ವಯೋಮಾನದ ಧರ್ಮ ಅದು. ಅದನ್ನು ಯಾರಿಂದನೂ ತಪ್ಸೋಕ್ಕಾಗಲ್ಲ. ಎಲ್ಲೋ ಒಂದು ಹಂತದಲ್ಲಿ ನಾವಿದ್ದಾಗ ಇದೇ ನಮ್ಮ ಸಹಜ ಸ್ಥಿತಿ, ಇಲ್ಲೇ ನಾವಿರ್ತೀವಿ ಅಂತ ಅನ್ಕೊಂಡ್ಬಿಡ್ತೀವಿ. ಆದರೆ ಅದು ಸತ್ಯಕ್ಕಿಂತ ದೂರವಾದ ಮಾತು ಅನ್ನೋ ಗಮನ ಬರೋದಕ್ಕೆ, ಆ ಗಮನ ಬರೋವಾಗ ಬಹುಶಃ ಕಾಲ ಮಿಂಚೋಗಿರುತ್ತೆ ಅಂತ ಅನ್ಸುತ್ತೆ. ಈ ಹಿರಿಯ ವಯೋಮಾನದಲ್ಲಿ ಸಾಕಷ್ಟು ಸಮಸ್ಯೆಗಳು ಕಾಡುತ್ತೆ. ಈ ಸಮಸ್ಯೆಗಳು ಮನಸ್ಸಿನ ಚಿಂತೆಗೆ ಕಾರಣ ಆಗುತ್ತೆ. ಮನೋರೋಗಕ್ಕೆ ಮದ್ದಿದೆ ಅಂತ ಹೇಳ್ತಾರೆ ಆಪ್ತ ಸಮಾಲೋಚಕರು. ಆ ರೀತಿ ಹಿರಿಯರ ಮಾನಸಿಕ ಸಮಸ್ಯೆಗಳು ಮತ್ತು ಅದಕ್ಕೆ ಆಪ್ತ ಸಮಾಲೋಚನೆ ಹೇಗೆ ಸಹಾಯಕಾರಿ ಅನ್ನೋ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿರೋದು ಆಪ್ತ ಸಮಾಲೋಚಕರಾದ ಡಿ ಯಶೋಧ ಅವರು. ಮೇಡಮ್ ನಮಸ್ಕಾರ.
ನಮಸ್ತೆ ಮೇಡಮ್.
ಹಿರಿಯರ ಬಗ್ಗೆ ಮಾತಾಡುವಾಗ ಒಂದು ಗೌರವ, ಆದರ ಇದೆಲ್ಲ ಇಟ್ಕೊಳ್ಳೋ ಅಂಥದ್ದು ಇದೆ.
ಹ್ಮ್.
ಚಲನಚಿತ್ರಗಳಿರಬಹುದು ಅಥವಾ ಯಾವುದೇ ಒಂದು ಧಾರಾವಾಹಿ, ದೈ ದೈನಿಕ ಧಾರಾವಾಹಿಗಳಿರ್ಬೋದು.
ಧಾರಾವಾಹಿಗಳು.
ಇದರಲ್ಲೆಲ್ಲ ನೋಡುವಾಗ ಆ ಯೋಜನೆ ಯೋಚನೆಗಳೆಲ್ಲ ಹಿರಿಯರನ್ನು ಹೇಗೆ ಮನೆಯಿಂದ ಹೊರಕ್ಕೆ ಹಾಕೋದು ಅನ್ನೋದ್ರ ಬಗ್ಗೆ ಇರೋದನ್ನು ನಾವು ನೋಡ್ತಾ ಇರ್ತೀವಿ.
ಹೌದು.
ಇದು ಸತ್ಯನ ನಿಜವಾಗ್ಲೂ ನಡೆಯುತ್ತಾ ಅಂತ ಯೋಚನೆ ಮಾಡುವಾಗ ಕೆಲವೊಂದು ಘಟನೆಗಳು ಇದು ವಾಸ್ತವ ಅಂತ ಅರಿವು ಮಾಡಿಕೊಡುತ್ತೆ. ಹಾಗಿದ್ದಾಗ ಹಿರಿಯರಿಗೆ ಕಾಡುವಂಥ ಪ್ರಮುಖವಾದ ಸಮಸ್ಯೆ ಅಂತಂದರೆ ಬಹುಶಃ ನನಗನ್ಸೋದು ಒಂಟಿತನ ಅಂತ.
ಹ್ಮ್.
ನೀವು ಆಪ್ತ ಸಮಾಲೋಚಕರಾಗಿ ಸಾಕಷ್ಟು ಜನರನ್ನು ಕಂಡವರು, ನಿಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡ್ತಾ ನೀವು ಕಂಡಂಥ ಕೆಲವು ಘಟನೆಗಳ ಬಗ್ಗೆ ಹೇಳ್ತಾ ಹೋಗ್ಬೋದಾ?
ನನ್ನ ಸಂಸ್ಥೆ ಸುಮನ ಆಪ್ತ ಆವರಣ ಅಂತ. ವೈಯಕ್ತಿಕವಾಗಿ ಕೌನ್ಸೆಲಿಂಗ್ ಕೊಡ್ತೀನಿ. ನನ್ನ ಸಂಸ್ಥೆ ಮೂಲಕ ಶಾಲಾ ಕಾಲೇಜುಗಳು, ವೃದ್ಧಾಶ್ರಮ, ಮಹಿಳಾ ಆಶ್ರಮ, ವಿವಿಧ ಸಂಘ ಸಂಸ್ಥೆಗಳು, ಯಾವುದೇ ಒಂದು ಮಹಿಳಾ ಗ್ರೂಪ್ ಇರ್ಬೋದು, ಎಲ್ಲಿಯಾದರೂ ಪರವಾಗಿಲ್ಲ, ನಾನು ಅಲ್ಲಿ ಹೋಗಿ ಅವರ ಅಗತ್ಯಕ್ಕೆ ತಕ್ಕಂತೆ ಕೌನ್ಸೆಲಿಂಗನ್ನ ನೀಡ್ತಾ ಬಂದಿದ್ದೀನಿ. ಮತ್ತು ನಮ್ಮ ಜೊತೆಗೆ ಬೇರೆ ಕೌನ್ಸಿಲರ್ಸು ಬರ್ತಾರೆ ಅಗತ್ಯಕ್ಕೆ ತಕ್ಕಂತೆ. ಕೆಲವೊಮ್ಮೆ ಒಬ್ಬೊಬ್ಬರೇ ಮಾಡದೇ ಇರುವಾಗ ನಮ್ಮದೇ ಅಂತ ಆದಂಥ ಒಂದು ಟೀಮ್ ಇದೆ. ಆ ಮೂಲಕ ನಾವು ಬೇರೆ ಬೇರೆ ಕಡೆಗಳೆಲ್ಲ ಹೋಗಿ ಕೌನ್ಸೆಲಿಂಗ್ ನೀಡ್ತಾ ಇರ್ತೀವಿ.
ಈ ಆಪ್ತ ಸಮಾಲೋಚನೆ ಅನ್ನೋ ಅಂಥ ವಿಷಯನೇ ತಗೊಂಡಾಗ ಹೇಗೆ ಅವರು ಯಾವ ರೀತಿ ನಿಮಗೆ ಮನಸ್ಸನ್ನ ತೆರೆದಿಟ್ಕೊಳ್ತಾರೆ ಅನ್ನೋ ಪ್ರಶ್ನೆಗಳೆಲ್ಲ ಮೂಡುತ್ತೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ನಾವಿವತ್ತು ಗಮನ ಹರಿಸ್ತಾ ಇರೋದು ಹಿರಿಯರ ಮಾನಸಿಕ ಸಮಸ್ಯೆಗಳ ಬಗ್ಗೆ.
ಹೌದು.
ನಾನು ಅಂದೆ ಒಂಟಿತನ ಅಂತ, ಇದು ಒಂದೇ ಸಮಸ್ಯೆನಾ?
ಹಾಂ, ಖಂಡಿತ ಅಲ್ಲ. ಒಂಟಿತನದ ಜೊತೆಗೆ ಆರ್ಥಿಕ ಸಮಸ್ಯೆ ಮುಖ್ಯವಾಗಿ ಕಾಡುತ್ತೆ, ಮತ್ತು ಹೊಂದಾಣಿಕೆ ಸಮಸ್ಯೆ. ಈಗ ಸಮವಯಸ್ಸಿನವ್ರನ್ನಲ್ಲೇ ಹೊಂದಾಣಿಕೆ ಇಲ್ಲದೆ ಹೋಗ್ತಾ ಇದೆ. ಅಂತಹದ್ರಲ್ಲಿ ತುಂಬ ವರ್ಷಗಳ ಅಂತರ ಇರೋ ಕಡೆನಲ್ಲಿ ಹೊಂದಾಣಿಕೆ ಇರೋದೇ ಇಲ್ಲ, ಹಾಗಾಗ್ತಾ ಇದೆ.
ನಿಜ.
ಗಂಡ ಹೆಂಡ್ತಿನೇ ಹೊಂದ್ ಹೊಂದ್ಕೊಳ್ದೇ ಇರೋಂಥ ಪರಿಸ್ಥಿತಿ ಈಗ ಇದೆ.
ಜನರೇಷನ್ ಗ್ಯಾಪ್.
ಅತ್ತೆ ಸೊಸೆ ಇರ್ಬೋದು, ಅಪ್ಪ ಮಗ ಇರಬಹುದು, ಇವ್ರ ನಡುವೆ ಹೊಂದಾಣಿಕೆ ಮೂಡೋದು ಕಷ್ಟ ಆಗ್ತಾ ಇದೆ. ಈ ಥರ ಸಮಸ್ಯೆಗಳಿಂದನೂ ಕೌನ್ಸಲಿಂಗ್ಗೆ ಬರ್ತಾ ಇದ್ದಾರೆ. ಮತ್ತು ಏನೋ ಒಂದು ಆತಂಕ, ಎಲ್ಲೋ ಒಂದು ಟಿ ವಿ ಸೀರಿಯಲ್ ನೋಡಿ ಅಥವಾ ಒಂದು ಸಿನಿಮಾ ನೋಡಿ ನನ್ನ ಬದುಕಿನಲ್ಲೂ ಈ ರೀತಿ ಆಗ್ಬೋದಾ ಅನ್ನೋ ಒಂದು ಭಯದಿಂದಲೂ ಕೌನ್ಸಲಿಂಗ್ಗೆ ಬರ್ತಾ ಇದ್ದಾರೆ. ಇಲ್ಲಿ ನಾನು ಒಂದು ಉದಾಹರಣೆ ಹೇಳೋದಾದರೆ, ಒಬ್ಬ ಮಹಿಳೆ, ತುಂಬ ಇತ್ತೀಚೆಗೆ ಒಬ್ಬ ಮಹಿಳೆ ಬಂದಿದ್ರು. ಅವ್ರದ್ದು ಸಮಸ್ಯೆ ಏನೂ ಇಲ್ಲ, ಆದರೆ ಭಯ. ಯಾವುದೋ ಒಂದು ಕನ್ನಡ ಧಾರಾವಾಹಿನಲ್ಲಿ ಅಪ್ಪ ಅಮ್ಮ ಇಬ್ರು ಗಂಡು ಮಕ್ಕಳು, ಆ ಗಂಡು ಮಕ್ಕಳು ಬೇರೆ ಹೋಗೋ ಒಂದು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಮತ್ತೆ ಅವರು ಮಾತಾಡ್ಕೋತಾ ಇರ್ತಾರಂತೆ, ಅಪ್ಪನ್ನ ನೀನು ಕರ್ಕೊಂಡೋಗು, ಅಮ್ಮನ್ನ ನಾನು ಕರ್ಕೊಂಡೋಗ್ತೀನಿ ಅಂತ.
ಹ್ಮ್
ಸೊ ಇದು ಈ ಧಾರಾವಾಹಿನ ನೋಡಿದ ಆ ಮಹಿಳೆಗೆ ನನ್ನನ್ನು ಹೀಗೆ ಮಾಡ್ಬೋದಾ, ಗಂಡನಿಂದ ಬೇರೆ ಮಾಡ್ಬೋದಾ, ಆ ಥರ ಪರಿಸ್ಥಿತಿ ಬಂದರೆ ನಾನು ಹೇಗಿರೋದು ಅನ್ನೋ ಒಂದು ಆತಂಕದಿಂದ ಬಂದಿದ್ರು ಅವರು.
ಹ್ಮ್ ಹ್ಮ್
ಹೀಗಾಗ್ಬಿಟ್ರೆ ಹೇಗೆ ಮೇಡಮ್ ಅನ್ನೋ ರೀತಿನಲ್ಲಿ ನಾನು ಪರಿಹಾರ ಆಮೇಲೆ ಹೇಳ್ತೀನಿ. ಈ ಅಂದರೆ ಇನ್ನೊಂದು ಇತ್ತೀಚೆಗೆ ಬಂದಿದ್ದ ಒಂದು ಸಮಸ್ಯೆ ಅಂದರೆ, ಕೆಲವು ಮನೆಯಲ್ಲಿ ಅಪ್ಪ ಅಮ್ಮ ಮಕ್ಕಳು ಮದುವೆ ಆದ ತಕ್ಷಣ ಬೇರೆ ಇರು ಅಂತ ಹೇಳ್ಬಿಡ್ತಾರೆ.
ಹ್ಮ್
ನಿಮ್ಮ ಪಾಡಿಗೆ ನೀವು ಆರಾಮಾಗಿರಿ, ಮುಂದೆ ನೋಡೋಣ, ನಮ್ಮ ಕೈಯಲ್ಲಿ ಆಗದೇ ಇದ್ದಾಗ ನೀವು ನೋಡ್ಕೊಳ್ಳಿ ಅಂತ. ಇದು ಒಂದು ರೀತಿನಲ್ಲಿ ಸರಿನೇ. ಆದರೆ ಕೆಲಸಕ್ಕೆ ಹೋಗೋ ಒಬ್ಬ ಹೆಣ್ಣಿಗೆ ಮನೆಯಲ್ಲಿ ಯಾರಾದರೂ ಇರಬೇಕು, ನೋಡ್ಕೋಬೇಕು ಅಂತ ಅನಿಸ್ತಾ ಇರತ್ತೆ.
ಒಬ್ರು ಬೇಕು.
ಇವರೇನೋ ನೀವು ಆರಾಮಾಗಿ ಇದ್ದು ಬಿಡಿ ಅಂತಾರೆ, ಆದರೆ ಅವಳಿಗೆ ಕೆಲಸದ ಒತ್ತಡ ಇರುತ್ತೆ, ಮಗುನ ಸಾಕೋ ಇದಿರುತ್ತೆ, ಆ ಮಗುನ ಸ್ಕೂಲಿಗೆ ಕಳ್ಸೋದು, ಟ್ಯೂಷನಿಗೆ ಕಳ್ಸೋದು, ಅದ್ರ ಜೊತೆಗೆ ತಾನು ರೆಡಿಯಾಗಿ ಹೋಗೋದು, ಅದೆಲ್ಲ ಅವಳಿಗೆ ಸಮಸ್ಯೆ ಆಗ್ತಾ ಇರುತ್ತೆ. ಇವ್ರು ಬೇರೆ ಕಳಿಸ್ಬಿಟ್ಟಿರ್ತಾರೆ. ಕಷ್ಟಪಟ್ಟು ಹೇಗೋ ಹೊಂದಾಣಿಕೆ ಮಾಡ್ಕೊಂಡಿರ್ತಾಳೆ, ಸುಮಾರು ವರ್ಷ ಹಾಗೆ ಮಾಡಿರ್ತಾಳೆ. ಆಮೇಲೆ ಅವಳಿಗೆ ಸಮಸ್ಯೆ ಆಗೋ ಥರ ಇರುತ್ತೆ. ಅಂಥ ಸಮಯದಲ್ಲಿ ಅತ್ತೆ ಮಾವ ಜೊತೆಗೆ ಬರ್ತಾರೆ. ಅವಾಗ ಅವಳಿಗೆ ಅವಳಿಗೇನು ಇದಿರಲ್ಲ, ದ್ವೇಷ ಅಂತ ಅಲ್ಲ, ಬಟ್ ನನ್ನ ಕಷ್ಟಕ್ಕೆ ಇವ್ರು ಆಗ್ಲಿಲ್ಲ, ಹಾಂ ಇವಾಗ ಬಂದರು, ಇವಾಗ ನಾನೇ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೀನಿ, ಈಗ ಜೊತೆಗೆ ಇದು ಅಡಿಷ್ನಲ್ ಕಷ್ಟ ಥರ ಆಗತ್ತೆ ಅಂತ.
ಈಗ ಯಾಕೆ ಬಂದರು? ಇಷ್ಟು ದಿವಸ ನಾನು ಇದನ್ನೆಲ್ಲ ಸರಿದೂಗಿಸ್ಕೊಂಡು ಹೋದೆ, ಈಗೆಲ್ಲೋ ಒಂದು ಕಡೆ ಸಮಾಧಾನ ಸ್ಥಿತಿಗೆ ಬಂದಾಗ ಮತ್ತಿನ್ನೊಂದು ಜವಾಬ್ದಾರಿ.
ಹ್ಞೂ ಬಂದಾಗ ಹಾಂ ಇನ್ನೊಂದು ಮತ್ತೆ ನನಗೆ ಇವ್ರ ಕಷ್ಟಕ್ಕಾಗಲಿಲ್ಲ, ಬೇರೆ ಕಳಿಸ್ಬಿಟ್ರು, ಈಗ ಅವ್ರಿಗೆ ಆಗಲ್ಲ ಅಂತ ಬರ್ತಾರೆ, ಇದು ಯಾವ ನ್ಯಾಯ ಅನ್ನೋದು ಒಂದು. ಸೊ ಇದು ಒಂದು ಆತಂಕದಿಂದಲೇ ಬಂದರು. ನಾನು ನನ್ನ ಸೊಸೆನ ನೋಡ್ಕೊಂಡಿಲ್ಲ, ಈಗ ನನ್ನ ಕೈಲಿ ಆಗಲ್ಲ ಅಂತ ಅವಳ ಮನೇಲಿ ಹೋದರೆ ಅವಳು ನನ್ನನ್ನು ಚೆನ್ನಾಗಿ ನೋಡ್ಕೋತಾಳ, ಈ ತರಹದ ಒಂದು ಪ್ರಶ್ನೆ ಇಟ್ಕೊಂಡು ಒಬ್ಬ ಮಹಿಳೆ ಬಂದಿದ್ರು.
ಅವಳೇನು ಮಾಡ್ತಾಳೆ?
ಈ ಈ ಥರ ಸಮಸ್ಯೆಗಳು ಇದೆ. ವಯಸ್ಸಾಗ್ತಾ ಆಗ್ತಾ ನಾನಾ ರೀತಿ ಸಮಸ್ಯೆಗಳು ಬರುತ್ತೆ.
ಹ್ಞೂ
ಒಂದು ಆರ್ಥಿಕವಾಗಿ ಅವರು ಸದೃಢರಾಗಿದ್ದರೆ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೋಬೋದು.
ಹ್ಞೂ
ಅವರೇ ಮನೆಯಲ್ಲಿ ಏನೋ ಒಂದು ವ್ಯವಸ್ಥೆ ಮಾಡ್ಕೋಬೋದು, ಕೆಲಸದವ್ರನ್ನ ಇಟ್ಕೊಂಡು, ಕೇರ್ ಟೇಕರ್ನ ಇಟ್ಕೊಂಡು ಅದೆಲ್ಲ ಮಾಡ್ಕೋಬೋದು. ಆರ್ಥಿಕವಾಗಿ ಹಿಂದುಳಿದ ಅವರಿಗೆ ತುಂಬ ಕಷ್ಟ ಆಗತ್ತೆ.
ಹಾಸಿಗೆ ಹಿಡಿದಿರುವಂಥ ಹಿರಿಯರನ್ನು ನಾವು ನೋಡ್ತೀವಿ.
ಹ್ಞೂ ಹೌದು
ಯಾವುದೇ ಥರದ ಫಿಸಿಕಲ್ ಆ್ಯಕ್ಟಿವಿಟಿ, ಕ್ರಿಯಾತ್ಮಕ ಚಟುವಟಿಕೆಗಳು ಅವ್ರಿಗೆ ಸಾಧ್ಯವೇ ಇಲ್ಲ. ಹಾಗಿದ್ದಾಗ ಅವ್ರಿಗೆ ತನಗೇನೋ ಬೇಕು ಅನ್ನಿಸ್ದಾಗ ಬೇಕಾದ್ದನ್ನು ಪಡ್ಕೊಳ್ಳೋದಕ್ಕೆ ತುಂಬ ಅವಲಂಬಿತವಾದಂಥ ಸ್ಥಿತಿ.
ಹೌದು
ಅವ್ರಿಗೆ ಮಾನಸಿಕ ಖೇದ, ಖಿನ್ನತೆ ಇದು ಹೆಚ್ಚಾಗಿರುತ್ತೆ ಅನ್ಸುತ್ತಲ್ವ?
ಹೌದು ಮೇಡಮ್. ಅಂಥ ಸಂದರ್ಭದಲ್ಲಿ ಅದೇ ಅವರು ಹಿಂದೆ ಯಾವುದೇ ರೀತಿಯಲ್ಲಿ ನಡ್ಕೊಂಡಿದ್ರು ಅದನ್ನು ಪರಿಗಣನೆಗೆ ತಗೊಳ್ಳೇಬಾರ್ದು, ಮಗ ಆಗಲಿ ಸೊಸೆ ಆಗಲಿ. ಅಂಥ ಸಮಯದಲ್ಲಿ ಅವ್ರನ್ನ ಕರುಣೆಯಿಂದನೇ ನೋಡ್ಕೋಬೇಕು. ಅವರ ಎಲ್ಲ ತಪ್ಪು, ಅಕಸ್ಮಾತ್ ತಪ್ಪುಗಳು ನಡೆದಿದ್ರು ತಪ್ಪುಗಳನ್ನೆಲ್ಲ ಮರೆತು ಇವರೊಂದು ಜವಾಬ್ದಾರಿ ತಗೊಂಡು ಅವ್ರನ್ನ ನೋಡ್ಕೋಬೇಕು. ಏನೇನು ಅಗತ್ಯ ಅವ್ರಿಗೆ ಸೇವೆ ಮಾಡಬೇಕಾಗತ್ತೆ, ಚಿಕಿತ್ಸೆ ಕೊಡಬೇಕಾಗತ್ತೆ, ಅದನ್ನೆಲ್ಲ ಮಾಡ್ತಾ ಇರ್ಬೇಕು. ಯಾಕೆಂದರೆ ವಯಸ್ಸು ಸಹಜವಾಗಿ ವಯಸ್ಸಿನ ಸಮಸ್ಯೆಯೇ ಅವ್ರಿಗೆ ಆಗಿರುತ್ತೆ, ಜೊತೆಗೆ ಬೆಡ್ ರಿಡನ್ ಆಗಿದ್ದರೆ ನಾನಾ ಸಮಸ್ಯೆ ಆಗಿರುತ್ತೆ, ಅವ್ರಿಗೆ ಮಾನಸಿಕವಾಗಿಯೂ ನೋವಾಗ್ತಾ ಇರುತ್ತೆ. ನಾನು ಬೇರೆಯವ್ರ ಅಂಗನಲ್ಲಿ ಇದ್ಬಿಟ್ಟಿದ್ದೀನಿ, ನನ್ನನ್ನು ಬೇರೆಯವ್ರು ನೋಡ್ಕೋತಾ ಇದ್ದಾರೆ ಅಂತ ಅವ್ರು ಇನ್ನಷ್ಟು ದಿನೇ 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 ಕುಗ್ಗುತ್ತಾ ಹೋಗ್ತಾ ಇರ್ತಾರೆ.
ಕೂಗುತ್ತಾ ಇರ್ತಾರೆ.
ಆ ರೀತಿ ಅವರು ಮಾನಸಿಕವಾಗಿ ಕುಗ್ಗಕ್ಕೆ ಬಿಡಬಾರ್ದು. ಇಲ್ಲಿ ಮಗ ಇರ್ಬೋದು, ಮಗಳಿರ್ಬೋದು, ಸೊಸೆ ಇರ್ಬೋದು, ಅವರು ಆ ಹಿರಿಯರನ್ನು ಹೆಚ್ಚಿನ ಗಮನ ಕೊಟ್ಟು ನೋಡ್ಕೋಬೇಕಾಗತ್ತೆ.
ಈಗ ಸಾಮಾಜಿಕ ಜೀವನ ಪರಿಸ್ಥಿತಿ ಹೇಗಿದೆ ಅಂತಂದರೆ, ನಮ್ಮ ಕಾಲದಲ್ಲಿ ಹೇಳೋರು ಎರಡು ಕಾಲಿಗೆ ಒಂದು ದಾರ ಕಟ್ಬಿಟ್ಟು ಎರಡು ಕಾಲನ್ನು ಒಂದು ಮುಂದೆ ಒಂದು ಹಿಂದೆ ಎಳೆದ್ರೆ, ಒಂದು ಮುಂದೆ ಎಳೆದಾಗ ಇನ್ನೊಂದು ಹಿಂದೆ ಎಳ್ಕೊಂಡು ಬರುತ್ತೆ, ಹಂಗಿರಬೇಕು ಜೀವನ ಅಂತ.
ಹಾಂ, ಅನ್ನ ಇನ್ನೊಂದು ಹೇಳಿ,
ಒಂದು ಎಳೆದಾಗ ಇನ್ನೊಂದು ಜೊತೆಗೆ ಬರಬೇಕು ಅಂತ.
ಇನ್ನೊಂದು ಹೋಗಿ ಬರಬೇಕು ಅಂತ.
ಈಗ ಹೆಂಗಾಗಿದೆ ಅಂತಂದರೆ, ಆ ಹಗ್ಗ ಕಟ್ಟಿದಾಗ ಆ ಕುಣಿಕೆನೇ ಭಾರ ಆಗ್ಬಿಡತ್ತೆ. ನೀ ನೀ ಎಳೆದಾಗ ನನಗೆ ಕುಣಿಕೆ ಭಾರ ಆಗ್ತಾ ಇದೆ, ನಾ ಅದೇ ತಪ್ಪು ಅಂತ ಕಂಡುಹಿಡಿಯೋ ಅಂತ. ಅಂದರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಅಭಿಮಾನ ಹೆಚ್ಚಾಗಿ ಕಾಣ್ತಾ ಇದೆ, ಸಂಬಂಧಗಳು ಗೌಣ ಆಗೋಗ್ತಾ ಇದೆ ಅಂತ.
ಹೌದು, ಗೌಣ ಆಗೋಗ್ತಾ ಇದೆ. ಇಲ್ಲಿ ಇಂಥವ್ರದೇ ತಪ್ಪು ಅಂತ ನಾವು ಬೆರಳು ಮಾಡಿ ತೋರ್ಸೋಕ್ಕಾಗೋದಿಲ್ಲ. ಎರಡೂ ಥರ ತಪ್ಪಿದೆ, ಯುವಕರಲ್ಲೂ ತಪ್ಪಿದೆ, ಹಿರಿಯರಲ್ಲೂ ತಪ್ಪಿದೆ. ಹಾಗಾಗಿ ನಾನು ಬಟ್ ಸಮಸ್ಯೆಗೆ ಗುರಿಯಾಗೋದು ಕೊನೆಯಲ್ಲಿ ಹಿರಿಯರೇ.
ಹ್ಮ್
ಈ ಯುವಕರು ಸಹ ಆಮೇಲೆ ಹಿರಿಯರಾಗ್ತಾರೆ, ಅವ್ರಿಗೂ ಸಾಕಷ್ಟು ಸಮಸ್ಯೆಗಳು ಬರುತ್ತೆ. ಆದರೆ ನಾನು ಹೇಳೋದೇನು ಅಂದರೆ, ಮತ್ತು ಸಾಕಷ್ಟು ಈ ವೃದ್ಧರ ಸಮಸ್ಯೆಗಳನ್ನೆಲ್ಲ ಕೇಳಿದ ಮೇಲೆ ಅನಿಸೋದೇನು ಅಂದರೆ, ಒಂದು ಮುನ್ನೆಚ್ಚರಿಕೆ ವಹಿಸ್ಬೇಕಾಗತ್ತೆ ತಾವು. ಅಂದರೆ ಈಗ ಕೆಲವರೆಲ್ಲ ರಿಟೈರ್ಡ್ ಆಗೋ ಸಮಯದಲ್ಲೇ, ರಿಟೈರ್ಡ್ ಆದಮೇಲೆ ನಾನು ಭವಿಷ್ಯದಲ್ಲಿ ಏನು ಮಾಡಬೇಕು ಅಂತ ರಿಟೈರ್ಡ್ಗೆ ಮುಂಚೆನೇ ಅವರು ಪ್ಲ್ಯಾನ್ ಮಾಡ್ತಾ ಇರ್ತಾರೆ.
ಹ್ಮ್
ಕೆಲವರು ಗಂಡಸರು, ಕೆಲವು ಮಹಿಳೆಯರು, ವರ್ಕಿಂಗ್ ಮಹಿಳೆಯರು ಆ ಥರ ಮಾಡ್ತಾ ಇರ್ತಾರೆ. ಅದೇ ರೀತಿ ಮನೆಯಲ್ಲಿ ಇರುವಂಥ ಗೃಹಿಣಿಯರು ಸಹ ಮುಂದೆ ನಾನೇನೋ ಈಗ ಸೊಸೆ ಮೇಲೆ ದರ್ಪ ತೋರಿಸ್ಬೋದು ಅಥವಾ ಇನ್ನೇನೋ ಅಧಿಕಾರದಿಂದ ನಡ್ಕೋಬೋದು ಅಂತ ಆಗ ಒಂದು ವಯಸ್ಸಿನಲ್ಲಿ ಗತ್ತಿನಿಂದ ನಡ್ಕೋಬೋದು. ಆದರೆ ಕಾಲಚಕ್ರ ತಿರುಗ್ತಿದ್ದಂಗೆ ಅವ್ರಿಗೂ ಅದೇ ಪರಿಸ್ಥಿತಿ ಬರ್ಬೋದು. ಹಾಗಾಗಿ ಅವರು ಎಚ್ಚರಿಕೆಯಿಂದ ಒಂದಿರ್ಬೇಕು. ಯಾವುದೇ ಸಂಬಂಧ ಆಗಲಿ ಪ್ರೀತಿ ಸ್ನೇಹದಿಂದ ಇದ್ದರೆ ಎಷ್ಟೋ ಸಮಸ್ಯೆ ಬಗೆಹರಿಯುತ್ತೆ. ಇನ್ನೊಂದೇನೆಂದರೆ ಆರ್ಥಿಕವಾಗಿ ನಾವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ.
ಹ್ಞೂ
ಮುಂದಿನ ಜೀವನಕ್ಕೆ ನಾವು ಒಂದಷ್ಟು ನಿಧಿನ ಇಟ್ಕೊಂಡಿರ್ಬೇಕಾಗತ್ತೆ. ತುಂಬ ಸತಿ ಎಮೋಷ್ನಲ್ ಆಗ್ಬಿಡ್ತಾರೆ ತಂದೆ ತಾಯಿ. ಮಗ ಮನೆ ಕಟ್ಸ್ತಿದ್ದಾನೆ, ಮಗಳಿಗೆ ಇನ್ನೇನೋ ಸಮಸ್ಯೆ, ಸಂಪೂರ್ಣವಾಗೆಲ್ಲ ಕೊಟ್ಬಿಡ್ತಾರೆ. ಅವ್ರು ತಮ್ಮ ಆರೋಗ್ಯ ಸಮಸ್ಯೆಗೂ ದುಡ್ಡನ್ನು ಇಟ್ಕೊಳ್ಳೋದಿಲ್ಲ. ಅದೇ ಆರೋಗ್ಯ ಸಮಸ್ಯೆ ಎದುರಾದಾಗ ಅವ್ರ ಹತ್ರ ಅಂಗಲಾಚೋ ಥರ ಆಗತ್ತೆ. ಸದೃಢವಾಗಿದ್ರೆ ಕೊಡಬಹುದು, ಆದರೆ ಅವ್ರಿಗೂ ಏನೋ ಸಮಸ್ಯೆ ಇದೆ ಅಂದಾಗ ಇವ್ರ ಕಡೆಗೆ ಗಮನ ಕೊಡೋಕ್ಕಾಗೋದೇ ಇಲ್ಲ, ಇನ್ನೊಂದೇನೋ ಬಂದಿರತ್ತೆ.
ಹ್ಞೂ
ಆ ರೀತಿ ಆಗ್ಬಾರದು. ಅವ್ರಿಗೆ ಏನೇ ಆಗಲಿ, ಎಷ್ಟೋ ಮನೆಯಲ್ಲಿ ಏನಾಗುತ್ತೆ, ಭಾಗ ಮಾಡುವಾಗ ಎರಡು ಭಾಗ ಮಾತ್ರ ಮಾಡ್ತಾರೆ. ಎರಡು ಮಕ್ಕಳಿದ್ರೆ ಎರಡು ಭಾಗ ಮಾತ್ರ ಮಾಡ್ತಾರೆ. ಅದು ಒಂದು ಭಾಗ ಮಗನಿಗೆ, ಇನ್ನೊಂದು ಭಾಗ ಇನ್ನು ಮಗಳಿಗೋ ಏನೋ ಅಂತ ಇವ್ರು ಇಟ್ಕೊಳ್ಳೋದಿಲ್ಲ. ಇವ್ರ ಭಾಗ ಆದ್ಮೇಲೂ ಹತ್ತು ವರ್ಷ ಬದುಕಿರ್ಬೋದು ಅಥವಾ ಐದು ವರ್ಷನೇ ಬದುಕಿರ್ಬೋದು. ಆದರೆ ಇವರು ಅದನ್ನು ಗ ಗಮನಕ್ಕೆ ತಗೊಳ್ಳೋದಿಲ್ಲ.
ಅವಾಗ ಏನು ಮಾಡಬೇಕು ಅಂತ ಹೇಳ್ತೀರಾ ನೀವು?
ಹಾಗೇನು ಮಾಡ್ಬೇಕಂದ್ರೆ ಮೂರು ಭಾಗ ಥರ ಮಾಡಬೇಕು, ಅಥವಾ ತಮ್ಮದೇ ಒಂದು ಭಾಗ ಅಂತ ಮಾಡ್ಕೋಬೇಕು, ಅದನ್ನು ಅವರೇ ಬಳಸ್ಕೋಬೇಕು. ಆವಾಗ ಹೇಳ್ಬೋದು, ನಮ್ಮ ನಂತರ ನಮ್ಮನ್ನು ಯಾರು ನೋಡ್ಕೋತಾರೋ ಅವ್ರಿಗೆ ಈ ಭಾಗ ಸೇರುತ್ತೆ ಅನ್ನೋ ಥರನೋ, ಅಥವಾ ಯಾರು ನಮ್ಮನ್ನು ನೋಡ್ಕೋತಾರೋ ಅವ್ರಿಗೆ ಇದನ್ನು ಕೊಟ್ಬಿಡ್ತೀವಿ ಇವಾಗಲೇ ಅನ್ನೋ ಥರ ಒಂದು ಕಂಡೀಷನ್ ಮೇಲೆ ಇರಬೇಕಾಗತ್ತೆ.
ಹ್ಞೂ
ಆದರೆ ಸುಮಾರು ಜನ ಹಾಗೆ ಮಾಡೋದೇ ಇಲ್ಲ, ಎಲ್ಲ ಕೊಟ್ಬಿಡ್ತಾರೆ.
ಯಾಕೆ ಅಂದರೆ ಸಂಬಂಧಗಳು ಅನ್ನೋದಿದೆಯಲ್ಲ, ಅದು ಪುಸ್ತಕದ ನೀತಿ ನಿಯಮ ಒಳಗೆ ಒಳಪಟ್ಟಿರಲ್ಲ.
ಹೌದು
ಈಗ ನಾವು ಮಾತಾಡ್ತಾ ಇರುವಂಥ ಎಷ್ಟೋ ವಿಷಯಗಳಿರಬಹುದು, ಸಮಸ್ಯೆಗಳಿರಬಹುದು, ಜನರಲ್ಲಾಗಿ ಅನ್ವಯ ಆಗತ್ತೆ ಅಂತ ನಾವು ಹೇಳಕ್ಕೆ ಬರಲ್ಲ ಅಲ್ವಾ?
ಹೌದು, ಹ್ಞೂ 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 ಹೌದು ಮ್ಯಾಮ್,
ಈ ಕೆಲವು ಮನೆಯಲ್ಲಿ ತುಂಬಾ ಚೆನ್ನಾಗಿರ್ತಾರೆ.
ಇರ್ತಾರೆ.
ಈಗ ನಾವು ಹೇಳ್ತೀವಿ ದುಡ್ಡು, ನೀವು ಹೇಳ್ದಾಗೆ ಹಣಕಾಸನ್ನು ಎತ್ತಿಟ್ಕೋಬೇಕು, ವ್ಯವಸ್ಥೆ ಮಾಡ್ಕೋಬೇಕು. ಹಣಕಾಸು ಇದ್ದರೆ ತಾನೇ ವ್ಯವಸ್ಥೆ ಮಾಡ್ಕೊಳ್ಳೋದು ಅಂತ ಎಷ್ಟೋ ಜನ ನಮ್ಮ ಕೇಳುಗರು ಅನ್ಕೋಬೋದು.
ಹಾಂ, ಜನ ಕೇಳಮ್ಮ. ಹೌದು. ಇಲ್ಲ, ಅದೇ ಇದೇನಂದರೆ ಅವ್ರು ಎಷ್ಟೇ ಹಿತಮಿತವಾಗಿ ಬದುಕ್ತಾ ಇರಲಿ, ಬಡತನನೇ ಇರಲಿ, ಒಂದು ಸ್ವಲ್ಪ ಆದರೂ ಅವರು ಕೂಡಿಡ್ತಾ ಇರ್ತಾರಲ್ಲ, ಮುಂದಿನ ತಮ್ಮ ಭವಿಷ್ಯ ಕಾಲಕ್ಕೆ ಅಂತ ಒಂದು ಸ್ವಲ್ಪ ಆದರೂ ಅವರು ಎತ್ತಿಟ್ಕೊಳ್ತಾ ಬರಬೇಕಾಗತ್ತೆ. ಅವಾಗ ಅವರು ಮಕ್ಕಳ ಮೇಲೆ ಅವಲಂಬಿತರಾಗೋ ಒಂದು ಪರಿಸ್ಥಿತಿ ಬರೋದಿಲ್ಲ. ಇಲ್ಲಾಂದರೆ ಪ್ರತಿಯೊಂದಕ್ಕೂ ಒಂದು ಬಿ ಪಿ ಮಾತ್ರೆಗೂ, ಒಂದು ಶುಗರ್ ಮಾತ್ರೆಗೂ, ಅಥವಾ ಏನೋ ಒಂದು ಮೈಕೈ ನೋವು ಬಂದರೂ ಅದಕ್ಕೂ ಸಹ ಮಕ್ಕಳನ್ನ ಕೇಳಬೇಕಾದ್ರೆ ಮಕ್ಳಿಗೂ ಒಂದು ರೀತಿ ಕಿರಿಕಿರಿ ಆಗುತ್ತೆ. ಆ ರೀತಿನಲ್ಲಿ ಅವರು ಇಷ್ಟು ನನಗೆ ಬೇಕಾಗ್ಬೋದು ನನ್ನ ಆರೋಗ್ಯ ಸಮಸ್ಯೆಗೆ ಅಂತ ಒಂದಷ್ಟು ಎತ್ತಿಟ್ಕೋಬೋದು. ಅಥವಾ ಮಹಿಳೆಯರಾದರೆ ಒಡವೆ ಇರುತ್ತೆ, ಇನ್ನೊಂದೇನೋ ತವ್ರ ಮನೇಲಿ ಕೊಟ್ಟಿರೋ ಹಣ ಇರುತ್ತೆ, ಯಾವುದೇ ರೀತಿನಲ್ಲಾದರೂ ಅವರು ಅದನ್ನು ಸೇಫ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ಇದು ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಆದರೆ ಏನೋ ಒಂದು ಪ್ರೇಮ, ಕೆಲವು ಸತಿ ಕುರುಡು ಪ್ರೇಮ ಅಂತ ಹೇಳ್ಬೋದು, ಸಂಪೂರ್ಣವಾಗಿ ಕೊಟ್ಬಿಡ್ತಾರೆ. ಅಥವಾ ಮಗನೋ ಮಗಳೇ ಕೇಳ್ಬೋದು, ಅಮ್ಮ ನಾನು ಈ ಕಷ್ಟದಲ್ಲಿದ್ದೀನಿ, ನೀನು ಆ ದುಡ್ಡು ಇಟ್ಕೊಂಡು ಏನು ಮಾಡ್ತೀಯ, ನಿನ್ನ ನಾವು ಚೆನ್ನಾಗಿ ನೋಡ್ಕೊಳ್ಳೋದಿಲ್ವಾ, ಕೊಟ್ಬಿಡು ಅಂತ ಕೇಳಿ ಇಸ್ಕೊಂಡ್ಬಿಡ್ತಾರೆ. ಆಮೇಲೆ ಮರ್ತೇ ಬಿಡ್ತಾರೆ. ಅವ್ರಿಗೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಇವಾಗ ಎಷ್ಟೋ ಜನರ ಮನೆಯಲ್ಲಿ ಪ್ರವಾಸ ಹೋಗೋದು ಅನ್ನೋದು ಇರುತ್ತೆ.
ಹ್ಞೂ
ತುಂಬ ದೂರ ದೂರ ಪ್ರವಾಸಕ್ಕೆ ಹೋಗ್ಬೇಕು, ಸ್ನೇಹಿತರೆಲ್ಲ ಹೋಗ್ತಾ ಇರ್ತಾರೆ, ನಾನು ಹೋಗ್ತಾ ಇಲ್ಲ, ನನ್ನ ದುಡ್ಡಿದೆ ಅಂತ ಮಗನ್ ಕೇಳಿದ್ರೆ ಅವ್ರಿಗೆ ಕೊಡೋ ಇದಿರಲ್ಲ. ಅವಾಗ ಅವ್ರಿಗೇನೋ ಬೇರೆ ಕಮಿಟ್ಮೆಂಟ್ ಇರುತ್ತೆ. ನೀನೇನು ಇವಾಗ ಪ್ರವಾಸನೇ ಹೋಗ್ಬೇಕಾ, ನೀನು ನೋಡ್ದಿದ್ರೆ ಏನು ನಿನಗೇನು ನಿದ್ದೆ ಬರೋದಿಲ್ವಾ, ಈ ರೀತಿ ಏನೋ ಒಂದು ಇದು ಮಾಡಿಬಿಟ್ಟು ಅವ್ರನ್ನ ಸುಮ್ಮನೆ ಹಾಕ್ಸ್ಬಿಡ್ತಾರೆ. ಆದರೆ ಇವ್ರಿಗೆ ಮನ್ಸಲ್ಲಿ ಕೊರಿಯುತ್ತೆ, ಅಯ್ಯೋ ನನ್ನ ಕೈನಲ್ಲಿ ದುಡ್ಡಿದ್ದಿದ್ರೆ ನಾನು ಯಾಕೆ ಕೇಳಬೇಕಾ, ನನಗಿಷ್ಟ ಬಂದಂಗೆ ನಾನು ಪ್ರವಾಸ ಹೋಗ್ಬೋದಿತ್ತು ಅಂತನೂ ಅನ್ನಿಸ್ಬೋದು.
ಹ್ಮ್. ಅಂದರೆ ಈ ವಯಸ್ಸಾದ ಕಾಲದಲ್ಲಿ ಮೈ ಮಾಗೋದ್ರ ಜೊತೆಗೆ ಮನಸ್ಸು ಮಾಗ್ಬಿಟ್ಟಿರುತ್ತೆ.
ಮನಸ್ಸು ಮಾಗ ಹೌದು.
ಯಾವುದಕ್ಕೂ ಲಾಜಿಕ್ ಅನ್ನೋದು ಅನ್ವಯ ಆಗೋದಕ್ಕೆ ಹೋಗೋದಿಲ್ಲ.
ಹಾಂ,
ತುಂಬ ಬಹಳ ಬೇಗ ಮೆಲ್ಟ್ ಆಗಿಬಿಡ್ತಾರೆ ಅಂತ ಹೇಳಿ.
ಮೆಲ್ಟ್ ಆಗ್ತಾರೆ. ಒಂದು ಎಚ್ಚರಿಕೆ ಇರಲೇಬೇಕು, ಮಗನಿಗೆ ಆಗಲಿ ಮಗಳಿಗೆ ಆಗಲಿ ಇನ್ಯಾರಿಗೆ ಆಗಲಿ ಅವ್ರು ಸಹಾಯ ಮಾಡಿದ್ರು ಎಪ್ಪತ್ತೈದು ಪರ್ಸೆಂಟ್ ಸಹಾಯ ಮಾಡಿದ್ರು ಇಪ್ಪತ್ತೈದು ಪರ್ಸೆಂಟ್ ತಾವು ಸೇಫ್ ಮಾಡ್ಕೊಳ್ಳೋದು ಒಳ್ಳೆಯದು.
ಹ್ಮ್.
ಒಂದು ರೀತಿಯಲ್ಲಿ ಒಂದು ಸೂತ್ರ.
ಇದು ಒಂದು ಸೂತ್ರ ನಾವು ಅಂದ್ಕೊಂಡಿದ್ದು ಏನಂತಂದರೆ, ಆರ್ಥಿಕ ಪರಿಸ್ಥಿತಿಗೆ ಗಮನ ಕೊಟ್ಟು ತಮಗೆ ಬೇಕಾದ ರೀತಿಯಲ್ಲಿ ಜೋಡಿಸ್ಕೋಬೇಕು ಅಂತ.
ಹ್ಞೂ ಹಾಂ, ಗಮನ ಕೊಡಬೇಕು.
ಇನ್ನೊಂದು ಪ್ಲ್ಯಾನ್ ಮಾಡೋಕ್ಕಾಗದೇ ಇರುವಂಥದ್ದು ಅಂದರೆ ಒಂಟಿತನ.
ಹ್ಞೂ
ಒಬ್ಬರು ಮುಂದೆ ಒಬ್ಬರು ಹಿಂದೆ ಅನ್ನೋ ಹಾಗೆ ಯಾರೋ ಒಬ್ರನ್ನೊಬ್ರು ಕಳ್ಕೊಳ್ಬಹುದು. ಒಡ ಹುಟ್ಟಿದವ್ರು ಇರಬಹುದು ಅಥವಾ ಗಂಡ ಹೆಂಡತಿ ಇರಬಹುದು, ಯಾರೇ ಇರಬಹುದು. ತಮಗೆ ಬೇಕಾದವರೊಬ್ಬರನ್ನ ಕಳ್ಕೊಂಡಾಗ ಒಂಟಿತನ ಕಾಡೋ ಅಂಥದ್ದು.
ಅವರು ಸುತ್ತಮುತ್ತ ಸ್ನೇಹಿತರನ್ನು, ಸ್ನೇಹಿತರ ಬಳಗನ ಹೆಚ್ಚಿಸ್ಕೋಬೇಕಾಗತ್ತೆ. ಇವಾಗ ನೋಡಿ, ನ ಸಂಬಂಧಿಕರೇ ನಮಗೆ ಆಗ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ, ಅಥವಾ ಒಡ ಹುಟ್ಟಿದವರೇ ಆಗ್ಬೋದು, ಅಥವಾ ಸ್ವಂತ ಮಕ್ಕಳೇ ನಮ್ಮ ಸಹಾಯಕ್ಕೆ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಾವು ಸುತ್ತಮುತ್ತ ವಾಸ ಮಾಡ್ತಾ ಇರ್ತೀವಲ್ಲ, ಅಲ್ಲೇ ನಾವೊಂದು ಫ್ರೆಂಡ್ಶಿಪ್ನ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ವಯಸ್ಸಾದ್ಮೇಲೆ ದಿನ ವಾಕಿಂಗ್ ಹೋಗ್ತಾ ಇರ್ತಾರೆ ಅಥವಾ ಇನ್ನೆಲ್ಲೋಗಿ ಸಿಗ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಎಷ್ಟೋ ಸಮಸ್ಯೆಗಳು ಅವ್ರಿಗೇನಿದೆ ಅಂತ. ಮಕ್ಕಳೆಲ್ಲೋ ದೂರದಲ್ಲಿರ್ತಾರೆ, ಇನ್ಯಾರೋ ಒಡ ಹುಟ್ಟಿದವ್ರು ಇನ್ನೆಲ್ಲೋ ಇರ್ತಾರೆ. ತಕ್ಷಣಕ್ಕಾಗೋದೇ ಸುತ್ತಮುತ್ತ ಇರೋರು. ಅಂಥವ್ರ ಜೊತೆಗೆ ಒಡನಾಟ ಹೆಚ್ಚು ಇಟ್ಕೋಬೇಕಾಗತ್ತೆ, ಮತ್ತು ಅವ್ರ ಜೊತೆ ತಮ್ಮ ಸಮಸ್ಯೆಗಳನ್ನು ಹೇಳ್ಕೋಬೇಕಾಗತ್ತೆ. ಅವಾಗ ಅವ್ರೇನಾದರೂ ಅವರಿಂದನೂ ಏನಾದರೂ ಒಂದು ಪರಿಹಾರ ಸಿಗ್ಬೋದು, ಯಾಕೆಂದರೆ ಅವರೂ ಅದೇ ಪರಿಸ್ಥಿತಿಲಿ ಇರ್ತಾರೆ. ಸೊ ಈ ರೀತಿ ಒಂದು ಫ್ರೆಂಡ್ಶಿಪ್ ನೆಟ್ವರ್ಕ್ ಮಾಡ್ಕೊಂಡಿದ್ರೆ ಅವ್ರಿಗೆ ಒಂಟಿತನನೂ ಸ್ವಲ್ಪ ಕಡಿಮೆ ಮಾಡ್ಕೋಬಹುದಾಗತ್ತೆ.
ಇಲ್ಲಿ ಬಹುಶಃ ಒಂದು ಕಾಷನ್ ಇಟ್ಕೋಬೇಕು ಅನ್ಸುತ್ತೆ. ನಾವು ಇತ್ತೀಚೆಗೆ ಸುದ್ದಿವಾಹಿನಿ ಒಂದರಲ್ಲಿ ನೋಡ್ತಿದ್ವಿ, ಆರೇಳು ವರ್ಷದಿಂದ ಉಳಿಸ್ಕೊಂಡು ಬಂದ ಸ್ನೇಹ ಸಂಬಂಧ, ಸ್ನೇಹಿತೆನೇ ಸ್ನೇಹಿತೆಯನ್ನು ಕೊಲೆ ಮಾಡಿದ್ರ ಬಗ್ಗೆ ನೋಡ್ತಿದ್ವಿ.
ಹ್ಞೂ ಹೌದು. ಹ್ಞೂ ಹ್ಞೂ
ಸೊ ಹಾಗಿದ್ದಾಗ ಯಾರು ನಮಗೆ ಆಪ್ತರು, ಯಾರು ನಮಗೆ ಸ್ನೇಹಕ್ಕೆ ಯೋಗ್ಯರು ಅನ್ನೋ ಗಮನ ಬೇಕಾ ಅನ್ಸುತ್ತೆ.
ಹ್ಞೂ ಅದು ಖಂಡಿತ ಬೇಕು. ಇವಾಗ ಎಲ್ಲ ಸಂಬಂಧಗಳಲ್ಲೂ ಅದಿದ್ದೇ ಇದೆ. ನಾವು ಎಷ್ಟು ಪೂರ್ತಿಯಾಗಿ ನಂಬಿಟ್ಟಿರ್ತೀವಿ ಅವರಿಂದನೇ ನಮಗೆ ಏನೋ ತೊಂದರೆ ಆಗತ್ತೆ. ಬಟ್ ಅದನ್ನು ನಾವು ಡಿಸೈಡ್ ಮಾಡೋಷ್ಟು ಬುದ್ಧಿ ನಮಗಿರುತ್ತೆ.
ಹ್ಞೂ
ಇವಾಗ ಒಂದು ಪ್ರಕರಣದಿಂದ ನಮ್ಗೆ ಗೊತ್ತಾಗದೇ ಇದ್ದರೆ ಎರಡು ಮೂರು ಪ್ರಕರಣದಿಂದ ನಾವು ಅರ್ಥ ಮಾಡ್ಕೋಬೋದು ವ್ಯಕ್ತಿಯ ಗುಣನ. ಮತ್ತು ಇವರು ಮಾಗಿದ ಹಿರಿಯರಿಗೆ ಇದು ಬೇಗನೆ ಅರ್ಥ ಆಗುತ್ತೆ. ಅದು ಅದ್ರ ಕಡೆ ಗಮನ ಕೊಟ್ಟು ತಾವು ಮುಂದುವರಿಬೋದು. ಯಾರ ಜೊತೆ ನಾನು ಸ್ನೇಹ ಬೆಳೆಸ್ಕೋಬೋದು. ಮತ್ತು ಒಬ್ಬೊಬ್ಬರೇ ಇದ್ದಾಗ ಆಸ್ತಿ ಬಗ್ಗೆ ಆಗಲಿ, ಒಡವೆ ಬಗ್ಗೆ ಆಗಲಿ, ಅವರು ಹೇಳುವಾಗ್ಲೂ ಇಂಥವ್ರ ಬಗ್ಗೆ ಇವ್ರಿಗೆ ಹೇಳ್ಬೋದಾ, ನಾನು ಹೇಳ್ಬಾರ್ದಾ ಅನ್ನೋ ಒಂದು ಎಚ್ಚರಿಕೆ ಇರಬೇಕಾಗತ್ತೆ.
ಇದು ಒಂಟಿತನಕ್ಕೆ ಪರಿಹಾರ ಅಂತ ಹೇಳಿದ್ರಿ.
ಹ್ಞೂ
ಈ ಒಂಟಿತನ, ಆರ್ಥಿಕ ಸಮಸ್ಯೆ ಇದರ ಬಿಟ್ಟು ಬೇರೆ ಇನ್ಯಾವ ಸಮಸ್ಯೆಗಳು ಕಾಡೋಕ್ಕೆ ಸಾಧ್ಯ?
ಹ್ಞೂ ಅದೇ ನಾನು ಮೊದಲೇ ಆರಂಭದಲ್ಲಿ ಹೇಳಿದೆ ಹೊಂದಾಣಿಕೆ ಅಂತ.
ಹ್ಞೂ
ಈ ಒಂಟಿತನ ಒಂಟಿತನ ಬರೋದು ಹೊಂದಾಣಿಕೆ ಸಮಸ್ಯೆಗೆ ಅದೊಂದು ಜೋಡಿ ಆಗತ್ತೆ. ಯಾರೇ ಆಗಲಿ, ಎಷ್ಟೋ ಮನೆಯಲ್ಲಿ ಅಜ್ಜಿ ಜೊತೆ ಮೊಮ್ಮಕ್ಕಳು ಮಾತಾಡೋದಿಲ್ಲ, ಆ ರೀತಿಯಾದಂಥ ಒಂದು ಡಿಸ್ಟೆನ್ಸ್ ಇರುತ್ತೆ. ಸಾಮಾನ್ಯವಾಗಿ ಅಜ್ಜಿ ಅಥವಾ ತಾತ ಮೊಮ್ಮಕ್ಕಳು ಅಂದರೆ ಚೆನ್ನಾಗಿ ಆಟ ಆಡ್ಕೊಂಡು ಮಾತಾಡ್ಕೊಂಡಿರ್ತಾರೆ. ಆದರೆ ಎಷ್ಟೋ ಮನೆಯಲ್ಲಿ ದೂರ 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 ಅದೇನಾಗ್ಬಿಟ್ಟಿರುತ್ತೆ, ತಾಯಿನೋ ತಂದೆನೋ ಇಂದನೇ ಬೇರೆ ಆಗ್ಬಿಡುತ್ತೆ. ಅತ್ತೆ ಸೊಸೆಗೇನೋ ಡಿಫ್ರೆನ್ಸ್ ಇದ್ದಾಗ ಮೊಮ್ಮಕ್ಕಳನ್ನ ಹತ್ರಕ್ಕೆ ಬಿಡೋದಿಲ್ಲ. ಸೊ ಆ ರೀತಿಯಿಂದ ದೂರ ದೂರ. ಆದರೆ ದೊಡ್ಡವ್ರಿಗೆ ಒಂದು ನಾಲೆಜ್ ಇರುತ್ತಲ್ಲ, ಇಷ್ಟು ವರ್ಷ ನೋಡ್ಕೊಂಡು ಬಂದು ನಾನು ಹೇಗೆ ಮೊಮ್ಮಕ್ಕಳನ್ನ ಅಟ್ರ್ಯಾಕ್ಟ್ ಮಾಡ್ಕೋಬೇಕು ಅನ್ನೋದು ಅವರೇ ಅದನ್ನು ಕಲ್ತ್ಕೊಂಡು ಮಾಡಬೇಕಾಗತ್ತೆ. ಮತ್ತು ದೊಡ್ಡವರು ಸ್ವಲ್ಪ ಸಣ್ಣವ್ರನ್ನ ಕ್ಷಮಿಸುವಂಥ ಗುಣನೂ ಇರಬೇಕಾಗತ್ತೆ.
ಹ್ಞೂ
ತಪ್ಪು ಅವ್ರದ್ದೇ ಅಂತಲ್ಲ ಅಥವಾ ಇವ್ರದ್ದೇ ಅಂತಲ್ಲ, ಹೊಸ್ದಾಗಿ ಬಂದಿರೋರಿಗೆ ಸ್ವಲ್ಪ ಸಮಯ ಕೊಡಬೇಕಾಗತ್ತೆ ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ. ಮಕ್ಕಳು ಮೊಮ್ಮಕ್ಕಳು ತಪ್ಪು ಮಾಡಿದಾಗಲೂ ಕ್ಷಮಿಸುವಂಥ ಇದು ಬೇಕಾಗತ್ತೆ, ದರ್ಪನ್ ತೋರ್ಸೋಕ್ಕಾಗೋದಿಲ್ಲ.
ಅಂದರೆ ಪ್ರೀತಿ ಬಾಂಧವ್ಯದ ಬೇರು ಅಂತ ಹೇಳ್ತೀರ.
ಹೌದು, ಖಂಡಿತ
ಆ ಪ್ರೀತಿ ಇದ್ದಾಗ ಹೊಂದಾಣಿಕೆ ಸಮಸ್ಯೆ ಆಗಲ್ಲ.
ಒಂದು ಆಗೋದಿಲ್ಲ.
ಆಮೇಲೆ ಒಂದು ಹಂತದಲ್ಲಿ ಎಲ್ಲೋ ಒಂದು ಕಡೆ ಹಿರಿಯ ಸ್ಥಾನಕ್ಕೆ ಹೋದಾಗ ಹಿಂದಿನ ದಿನಗಳನ್ನು ನೆನಪಿಸ್ಕೊಂಡಾಗ ನಾನು ಹೇಗಿದ್ದೆ, ಇವತ್ತು ಈ ಪೀಳಿಗೆ ನನ್ನ ಸ್ಥಾನದಲ್ಲಿದ್ದಾರೆ, ಈಗ ನಾನು ನನ್ನ ದೊಡ್ಡತನ ಉಳಿಸ್ಕೋಬೇಕು ಅಂತಂದರೆ ಬಹುಶಃ ಆಗ
ಹ್ಞೂ ಹಾಂ ಬೇಕು. ಅವರ ತಪ್ಪುಗಳನ್ನು ಮನ್ನಿಸಿ ಒಂದು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ತಿದ್ದಿ ಹೇಳೋ ಥರ ಆದರೆ ಖಂಡಿತ ಅವರ ಅವ್ರ ಸಂಬಂಧ ಚೆನ್ನಾಗಿರುತ್ತೆ, ಅವರು ಚೆನ್ನಾಗಿರ್ತಾರೆ, ಇವರು ಚೆನ್ನಾಗಿರ್ತಾರೆ, ಮುಂದಿನ ಮುಂದಿನ ಅವ್ರ ಭವಿಷ್ಯನೂ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಏನಾಗುತ್ತೆ ನೋಡಿ, ಅಪ್ಪ ಅಮ್ಮ ಅಜ್ಜಿ ತಾತ ಎಲ್ಲ ಒಟ್ಟಿಗಿದ್ರೆ ಬೆಳೆಯೋ ಮಕ್ಕಳ ಮೇಲೆ ಅದು ತುಂಬ ಪರಿಣಾಮ ಬೀರುತ್ತೆ. ಅವರು ಚೆನ್ನಾಗಿ ಬೆಳೀತಾರೆ, ಅವ್ರಿಗೂ ಒಂದು ಸಂಬಂಧ ಗೊತ್ತಾಗುತ್ತೆ. ಯಾವಾಗಲೂ ಮನೆಯಲ್ಲಿ ಅಜ್ಜಿ ತಾತ ಅಪ್ಪ ಅಮ್ಮ ನಡುವೆ ಜಗಳ, ಒಂದು ತಿಕ್ಕಾಟ ಆಗ್ತಾ ಇದ್ರೆ ಅದು ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಅವ್ರಿಗೆ ಒಂದು ಆ ಸಂಬಂಧ ತಪ್ಪಿ ಹೋಗ್ಬಿಡುತ್ತೆ. ನೀವು ನೋಡಿ, ಎಷ್ಟೋ ಸರಿ ಅಮ್ಮ ಅಪ್ಪ ಅಪ್ಪ ಅಜ್ಜಿ ತಾತ ಜಗಳ ಆದ್ರೂ ಮಕ್ಳಿಗೆ ಅಜ್ಜಿ ತಾತ ಬೇಕು.
ಹ್ಞೂ
ಅಪ್ಪ ಅಮ್ಮ ಎಷ್ಟೇ ಪ್ರೀತಿ ತೋರಿಸಿ ಅವ್ರು ಕೇಳಿದ್ದೆಲ್ಲ ಕೊಡಿಸಿದ್ರೂ ಅಜ್ಜಿ ತಾತ ಬೇಕು ಅನಿಸ್ತಾ ಇರುತ್ತೆ. ಸೊ
ಈ ಈ ಒಂದು ನೀವು ಏನು ಸಿ ಸೆನೇರಿಯೋ ಕೊಡ್ತಿದ್ದೀರಾ, ಇದು ಎಷ್ಟೇ ಯುಗಗಳು ಅಥವಾ ವರ್ಷಗಳು ಕಳೆದ್ರೂ, ಯಾವುದೇ ಜನ್ರೇಷನ್ಸ್ ಚೇಂಜ್ ಆಗ್ತಾ ಹೋದ್ರೂ ಇದು ಮಾತ್ರ ಬದಲಾಗಲ್ಲ ಅಂತ ಅನ್ಸುತ್ತೆ.
ಕಳೆದ್ರು ಹ್ಞೂ ಬದಲಾಗಲ್ಲ, ಖಂಡಿತ ಇಲ್ಲ.
ಆ, ಇದ್ರ ಜೊತೆಗೆ ಕಾನೂನಾತ್ಮಕ ಸಮಸ್ಯೆಗಳು, ಕಾನೂನಾತ್ಮಕ ಪರಿಹಾರಗಳು, ಇದ್ರ ಬಗ್ಗೆ ಎಲ್ಲ ಗಮನ ಕೊಡೋದು ಬೇಕಾದಷ್ಟಿರುತ್ತೆ.
ಮರಿಗಳು
ಆದರೆ ಗಡಿಯಾರ ಹೇಳ್ತಾ ಇದೆ ಸಮಯ ಆಯಿತು ಅಂತ. ಹಾಗಾಗಿ ಇವತ್ತು ನಾವು ಹಿರಿಯರ ಸಮಸ್ಯೆಗಳ ಪೈಕಿ ನಾವು ಚರ್ಚೆ ಮಾಡಿರೋದು ಒಂದು ಒಂಟಿತನ, ಆರ್ಥಿಕ ಸಮಸ್ಯೆ ಮತ್ತು ಹೊಂದಾಣಿಕೆ ಸಮಸ್ಯೆ, ಇದಕ್ಕೆ ಹೇಗೆ ಮಾಡ್ಕೋಬಹುದು ಅಂತ.
ಸಮಸ್ಯೆ, ಹೊಂದಾಣಿಕೆ.
ಇದರ ಜೊತೆಗೆ ಆಪ್ತ ಸಮಾಲೋಚನೆ ಬೇಕು ಅನ್ನುವಂಥ ಹಿರಿಯರು ನಿಮ್ಮನ್ನು ಸಂಪರ್ಕಿಸಬೇಕು ಅಂದರೆ
ಖಂಡಿತ ಮೇಡಮ್, ನನ್ನ ಸಂಖ್ಯೆ nine eight four five three five zero double six eight.
ಈ ಒಂದು ಸಂಖ್ಯೆಯನ್ನು ಸಂಪರ್ಕಿಸಿ ಬೇಕಾದಂಥ ಆಪ್ತ ಸಮಾಲೋಚನೆ ಪಡ್ಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ಕೇಳಿದರೆ ಬಾಳಬೆಳಕು ಕಾರ್ಯಕ್ರಮದಲ್ಲಿ ಇದುವರೆಗೂ ನಮ್ಮ ಜೊತೆಗಿದ್ದವರು ಆಪ್ತ ಸಮಾಲೋಚಕರಾದ ಡಿ ಯಶೋಧ ಅವರು. ಹಿರಿಯರ ಮಾನಸಿಕ ಸಮಸ್ಯೆಗಳು ಹಾಗೂ ಆಪ್ತ ಸಮಾಲೋಚನೆ ಈ ಕುರಿತ ಕಾರ್ಯಕ್ರಮವನ್ನು ಇದುವರೆಗೂ ನೀವು ಕೇಳಿದ್ದೀರಾ. ಇದು ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.